ನಮಸ್ಕಾರ ಗೆಳೆಯರೇ, ಆಪರೇಷನ್ ಸಿಂಧೂರ್ಗೆ ಸಂಬಂಧಿಸಿದಂತೆ ಭಾರತವು ಇವತ್ತಿಗೆ ತನ್ನ ವಿರೋಧಿಗಳಿಗೆ ಪಾಠ ಕಲಿಸುವಲ್ಲಿ ಯಶಸ್ವಿಯಾಗಿದೆ. ಈ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನಕ್ಕೆ ಸಹಕಾರ ನೀಡಿದ್ದ ದೇಶಗಳ ವಿರುದ್ಧ ಭಾರತ ಒಂದೊಂದಾಗಿ ಪ್ರತೀಕಾರ ತೀರಿಸಿಕೊಂಡಿದೆ. ಗೆಳೆಯರೇ, ಇಲ್ಲಿ ಮುಖ್ಯವಾಗಿ ಎರಡು ದೇಶಗಳ ಬಗ್ಗೆ ಉಲ್ಲೇಖಿಸಲಾಗಿದ್ದು, ಮೊದಲನೇದಾಗಿ ತುರ್ಕಿ ಮತ್ತು ಎರಡನೇದಾಗಿ ಅಜರ್ಬೈಜಾನ್. ಈ ತುರ್ಕಿಗೆ ಭಾರತದ ಪ್ರತೀಕಾರದ ಬಗ್ಗೆ ಹೇಳುವುದಾದ್ರೆ, ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ತುರ್ಕಿ ಪಾಕಿಸ್ತಾನದ ಪರವಾಗಿ ಹೆಚ್ಚು ಉತ್ಸಾಹವನ್ನ ತೋರಿತ್ತು ಹಾಗೂ ಇದಕ್ಕೆ ಪ್ರತಿಯಾಗಿ ಭಾರತವು ತುರ್ಕಿಯ ಪರಮ ಶತ್ರುವಾದ ಸೈಪ್ರಸ್ ಜೊತೆ ಮಿಲಿಟರಿ ಸಹಕಾರವನ್ನು ಹೆಚ್ಚಿಸಿಕೊಂಡಿದ್ದು, ಭಾರತವು ಸೈಪ್ರಸ್ಗೆ ತನ್ನ ಶಸ್ತ್ರಾಸ್ತ್ರಗಳನ್ನು ಪೂರೈಸುತ್ತಿದೆ. ಇತ್ತೀಚೆಗೆ ಪ್ರಧಾನಮಂತ್ರಿ ನರೇಂದ್ರ Modi ಅವರು ಸೈಪ್ರಸ್ ತುರ್ಕಿ ಗಡಿಗೆ ಭೇಟಿ ನೀಡಿ ಸೈಪ್ರಸ್ ನಾಯಕರೊಂದಿಗೆ ನಿಂತು ಪರಿಸ್ಥಿತಿಯನ್ನ ಪರಿಶೀಲಿಸಿದರು ಹಾಗೂ ಇದು ತುರ್ಕಿಗೆ ನೇರವಾಗಿ ಒಂದು ಸಂದೇಶ ನೀಡಿದೆ. ಇದಷ್ಟೇ ಅಲ್ಲದೆ ಭಾರತ ತುರ್ಕಿಯ ಮತ್ತೊಂದು ಶತ್ರು ದೇಶವಾದ ಗ್ರೀಸ್ಗೂ ಸಹ ಶಸ್ತ್ರಾಸ್ತ್ರಗಳನ್ನು ಪೂರೈಸುವುದಕ್ಕಾಗಿ ಆರಂಭಿಸಿದೆ. ತುರ್ಕಿಯ ಎದುರಾಳಿ ರಾಷ್ಟ್ರವಾದ ಅರ್ಮೇನಿಯಾಗೂ ನಾವು ಈಗಾಗಲೇ ಶಸ್ತ್ರಾಸ್ತ್ರಗಳನ್ನ ಮಾರಾಟ ಮಾಡಿದ್ದು, ಅವುಗಳನ್ನು ಅರ್ಮೇನಿಯಾ ಯಶಸ್ವಿಯಾಗಿ ಬಳಸ್ತಾ ಇದೆ. ಗೆಳೆಯರೇ, ಈ ರೀತಿಯಲ್ಲೇ ಭಾರತವು ಈ ತುರ್ಕಿಯನ್ನು ಸಂಪೂರ್ಣವಾಗಿ ಸುತ್ತುವರೆದಿದೆ. ತುರ್ಕಿ ಪಾಕಿಸ್ತಾನಕ್ಕೆ ಡ್ರೋನ್ಗಳು ಮತ್ತು ಶಸ್ತ್ರಾಸ್ತ್ರಗಳನ್ನು ಪೂರೈಸಿದಂತೆ ಭಾರತ ಈಗ ತುರ್ಕಿಯ ಎದುರಾಳಿಗಳಿಗೆ ಶಸ್ತ್ರಾಸ್ತ್ರಗಳನ್ನು ಪೂರೈಸುತ್ತಾ ಪ್ರತೀಕಾರವನ್ನ ತೀರಿಸಿಕೊಂಡಿದೆ. ಹಾಗೇನೆ ಅಜರ್ಬೈಜಾನ್ಗೆ ಭಾರತದ ಪ್ರತೀಕಾರದ ಬಗ್ಗೆ ಹೇಳುವುದಾದ್ರೆ, ತುರ್ಕಿಯಂತೆ ಈ Azerbaijan ಕೂಡ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಪಾಕಿಸ್ತಾನಕ್ಕೆ ಬೆಂಬಲವನ್ನ ನೀಡಿತ್ತು ಹಾಗೂ ಅಜರ್ಬೈಜಾನ್ನ ಅಧ್ಯಕ್ಷರು ಪದೇ ಪದೇ ಪಾಕಿಸ್ತಾನ ತಮ್ಮ ಸಹೋದರ ದೇಶ ಅಂತ ಹೇಳಿಕೆಗಳನ್ನ ನೀಡಿದ್ದರು ಮತ್ತು ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನು ಕೂಡ ಪೂರೈಸಿದರು ಹಾಗೂ ಇದಕ್ಕೆ ಭಾರತ ಇವತ್ತಿಗೆ ತಕ್ಕ ಪಾಠ ಕಲಿಸಿದೆ. ಇತ್ತೀಚೆಗೆ ನಡೆದ Shanghai cooperation organisation S C O summit ಅಲ್ಲಿ Azerbaijan ಪೂರ್ಣ ಪ್ರಮಾಣದ ಸದಸ್ಯತ್ವ ಪಡೆಯುವುದಕ್ಕಾಗಿ ಪ್ರಯತ್ನಿಸುತ್ತಿತ್ತು. ಚೀನಾ ಕೂಡ ಇಲ್ಲಿ ಈ ಅಜರ್ಬೈಜಾನ್ಗೆ ಸಂಪೂರ್ಣ ಬೆಂಬಲವನ್ನು ಕೂಡ ನೀಡಿತ್ತು ಹಾಗೂ ಈ ಪಾಕಿಸ್ತಾನ, ತುರ್ಕಿ ಸಹ ಇದರ ಪರವಾಗಿ ಇದ್ದವು. ಆದರೆ ಕೊನೆಯ ಕ್ಷಣದಲ್ಲಿ ಭಾರತ ಇಲ್ಲಿ ಒಂದು ದೊಡ್ಡ ರಾಜತಾಂತ್ರಿಕ ಆಟವಾಡಿ ಅಜರ್ಬೈಜಾನ್ನ ಸದಸ್ಯತ್ವದ ಅರ್ಜಿಯನ್ನ ರದ್ದುಗೊಳಿಸಿದೆ. ಹಾಗೂ ಈ ಬೆಳವಣಿಗೆಯಿಂದ ಈಗ Azerbaijan ಅಧ್ಯಕ್ಷರೇ ಸ್ವತಃ ಭಾರತ ನಮ್ಮ ಮೇಲೆ ಹಗೆತನ ಸಾಧಿಸುತ್ತಿದೆ ಅಂತ ಹೇಳಿಕೆ ನೀಡಿದ್ದಾರೆ. ಹಾಗೂ ಗೆಳೆಯರೇ, ಈ ಘಟನೆ ಭಾರತದ ಒಂದು ದೊಡ್ಡ ರಾಜತಾಂತ್ರಿಕ ವಿಜಯವಾಗಿದೆ. ಹಾಗೂ ಇದು ಚೀನಾಗೆ ಯಾವ ರೀತಿಯಲ್ಲಿ ಸವಾಲು ಎದುರಾಗಿದೆ ಅಂದ್ರೆ ನೋಡಿ, ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಚೀನಾದ ಪ್ರಭಾವದಲ್ಲಿರುವ ಒಂದು ಸಂಸ್ಥೆ. ಸೊ ಇಂಥ ಸಂಸ್ಥೆಯಲ್ಲಿ ಭಾರತವು ಚೀನಾದ ಇಷ್ಟದ ದೇಶವೊಂದರ ಪ್ರವೇಶವನ್ನ ತಡೆಯುವಲ್ಲಿ ಯಶಸ್ವಿಯಾಗಿದೆ. ಇದು ಭಾರತವು ಕೇವಲ ಪಾಕಿಸ್ತಾನದ ವಿರುದ್ಧ ಅಷ್ಟೇ ಅಲ್ಲದೆ ಚೀನಾದ ವಿರುದ್ಧವೂ ನಿಲ್ಲಬಲ್ಲ ಸಾಮರ್ಥ್ಯ ಹೊಂದಿದೆ ಅನ್ನೋದನ್ನ ಜಗತ್ತಿಗೆ ತೋರಿಸಿದೆ. ಹಾಗೂ ಈ ಘಟನೆಯು ಅಜರ್ಬೈಜಾನ್ಗೆ ಒಂದು ಸ್ಪಷ್ಟ ಸಂದೇಶವನ್ನು ರವಾನಿಸಿದ್ದು, ಭಾರತದೊಂದಿಗೆ ಘರ್ಷಣೆಗೆ ಇಳಿದ್ರೆ ನಾವು ಯಾವುದೇ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ನಿಮಗೆ ಹಾನಿ ಮಾಡುವುದಕ್ಕೆ ಹಿಂಜರಿಯುವುದಿಲ್ಲ ಅನ್ನೋದನ್ನ ಹೇಳಿದ್ದು, ಇದು ಭಾರತದ ಆಕ್ರಮಣಕಾರಿ ಮತ್ತು ಹೊಸ ನೀತಿಯನ್ನ ಪ್ರತಿಬಿಂಬಿಸುತ್ತದೆ.
ಗೆಳೆಯರೇ, ಭಾರತ ಈಗ ಕೇವಲ ಪ್ರತೀಕಾರ ತೀರಿಸಿಕೊಳ್ಳುವುದು ಅಷ್ಟೇ ಅಲ್ಲದೆ ಜಾಗತಿಕ ವೇದಿಕೆಗಳಲ್ಲಿ ತಮ್ಮ ಪ್ರಭಾವವನ್ನು ಕೂಡ ಬಳಸಿಕೊಂಡು ತಮ್ಮ ವಿರೋಧಿಗಳಿಗೆ ತಕ್ಕ ಪಾಠ ಕಲಿಸುತ್ತದೆ ಅನ್ನುವ ಸಂದೇಶವನ್ನ ನೀಡಿದೆ. ಹಾಗೂ ಗೆಳೆಯರೇ, ಈ ಘಟನೆಯ ನಂತರ ಈ ಅಜರ್ಬೈಜಾನ್ ಭಾರತದ ಬಗ್ಗೆ ತನ್ನ ನಿಲುವನ್ನ ಬದಲಾಯಿಸಿಕೊಳ್ಳಬಹುದು ಅಂತ ನಿರೀಕ್ಷಿಸಲಾಗಿದೆ. ಈ ಅಜರ್ಬೈಜಾನ್ಗೆ ಭಾರತ ಒಂದು ದೊಡ್ಡ ಆರ್ಥಿಕ ಶಕ್ತಿ ಮತ್ತು ಮಾರುಕಟ್ಟೆ. ದೀರ್ಘಕಾಲದವರೆಗೆ ಭಾರತದೊಂದಿಗೆ ಉತ್ತಮ ಸಂಬಂಧ ಇಟ್ಟುಕೊಳ್ಳುವುದು ಅವರಿಗೆ ಲಾಭದಾಯಕ. ಹಾಗೂ ಈ ಅಜರ್ಬೈಜಾನ್ಗೆ ಇದು ಭವಿಷ್ಯದ ಎಚ್ಚರಿಕೆಯಾಗಿದ್ದು, ಅಜರ್ಬೈಜಾನ್ನಂತಹ ಸಣ್ಣ ದೇಶಗಳು ಭಾರತಕ್ಕೆ ನೇರವಾಗಿ ಮಿಲಿಟರಿ ಹಾನಿ ಮಾಡುವುದು ಕಷ್ಟ. ಆದರೆ ಇಲ್ಲಿ ಭಾರತವು ಒಂದು ದೊಡ್ಡ ಮಿಲಿಟರಿ ಶಕ್ತಿ ಮತ್ತು ಆರ್ಥಿಕತೆ. ಹಾಗಾಗಿ ಭಾರತವು ಅಜರ್ಬೈಜಾನ್ಗೆ ಕೇವಲ ರಾಜತಾಂತ್ರಿಕವಾಗಿ ತೊಂದರೆ ನೀಡುವುದಷ್ಟೇ ಅಲ್ಲದೆ ಭವಿಷ್ಯದಲ್ಲಿ ಮಿಲಿಟರಿ ಮಾರ್ಗಗಳ ಮೂಲಕವೂ ಕೂಡ ಹಾನಿ ಮಾಡಬಹುದು ಅನ್ನೋ ಸಂದೇಶವನ್ನ ನೀಡಿದೆ. ಹಾಗೂ ಗೆಳೆಯರೇ, ಈ ಸಂಪೂರ್ಣ ಘಟನೆಯು ಭಾರತದ ರಾಜತಾಂತ್ರಿಕತೆಯ ಒಂದು ದೊಡ್ಡ ಗೆಲುವು. ಇದು ಇಡೀ ಪ್ರಪಂಚಕ್ಕೆ ಭಾರತದ ಶಕ್ತಿಯನ್ನ ತೋರಿಸಿದೆ. ಸೊ ಗೆಳೆಯರೇ, ಭಾರತದ ಈ ನೀತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ.